ಸಂಜೆ ಮನೆಗೆ ಬಂದಾಗುವಾಗ ನಮ್ಮ ಮನೆಯ ಅವಸ್ಥೆ ಹೀಗಿರ್ತದೆ. ಯಾವಾಗ ನೋಡಿದ್ರು ಪೆಟ್ಟು ಗಲಾಟೆ, ಬಂದ ತಕ್ಷಣ ಗಲಾಟೆ, ಬಾಕಿದೆಲ್ಲ ಮತ್ತೆ.
Thank you.
ಇರ್ಲಿ, ಇಡಿ ಕೊಡ್ಲೆ ಅಲ್ಲೇ.
ಇಡ್ಡಿ ಕೊರ್ಪುಜಿ, ಕಟ್ ಮಂತ್ ಕೊಟ್ಟು ನಾಲ್ ಗೋಡು ಕಟ್ ಮಂತ್.
ಬೊರ್ಚಿ, ಇಡೀ ಕೊಡ್ಲೆ. ಈ ರಣ್ಣೆ ಅಂದತ್ತ. ಓ, ಇವರನ್ನು ಸಂಭಾಳಿಸುವುದು ದೊಡ್ಡ ಕೆಲಸ ಕೆಲಸ ಆಗ್ತದೆ ನನಗೆ. Hi friends, welcome back to my channel. ನಾವಿವತ್ತು ಚರ್ಮುರಿ ಮಾಡುವಂತ ಇದ್ದೇವೆ.
ಇಲ್ಲಿ
ಚರ್ಮುರಿ ಅಂದರೆ ಮಾಡುದು ನನ್ನ ಹಸ್ಬೆಂಡ್, ಅವರಿಗೆ ಭಾರಿ ಇಷ್ಟ, ಮಕ್ಕಳಿಗೆ ಸಹ ತುಂಬ ಇಷ್ಟ.
ಮಾಡುದು, ರೆಡಿ ಮಾಡುದು.
ಹಾಗೆ ಹಾಗೆ ಸಂಜೆಗೆ ಇವತ್ತು ಅದೇ ಮಾಡುವಂತ ಚರ್ಮುರಿ. ಹಾಗೆ ನಿಮಗೆ ಸಹ ತೋರಿಸ್ಲಿಕ್ಕೆ ಆಗ್ತದಲ್ಲ, ಹಾಗೆ ಮಾಡುವ ಅಂತೇಳಿ ಹೊರಟಿದ್ದೇವೆ.
ಮತ್ತೆ ಇಲ್ಲಿ ಇವಳು ಪೋಲೋ ಭಾಗ ಮಾಡ್ತಿದ್ದಾಳೆ.
ಅವರ ಗಲಾಟೆ ಇದ್ದದ್ದೇ. ಈಗ ಮೊದಲಿಗೆ ನಾವು ಹುರಿಯಕ್ಕಿಯನ್ನು ಚೆನ್ನಾಗಿ
ಬೇಯಿಸ್ಬೇಕು.
ಫ್ರೈ ಮಾಡ್ಕೊಳ್ಬೇಕು. ಹೇಗೆ ಅಂತೇಳಿ ನಾನು ತೋರಿಸ್ತೇನೆ. ಇದು ಚೆನ್ನಾಗಿ ಸಣ್ಣ ಉರಿಯಲ್ಲಿಟ್ಟಿದ್ದನ್ನು ಚೆನ್ನಾಗಿ ಕ್ರಿಸ್ಪಿ ಆಗುವವರೆಗೆ ಫ್ರೈ ಮಾಡಬೇಕು. ಸಾಫ್ಟ್ ಇದೆ ನೋಡಿ, ಅದು ಸಾಫ್ಟ್ ಇರಬಾರ್ದು, ಚೆನ್ನಾಗಿ ಫ್ರೈ ಮಾಡಬೇಕು. ಇದಿಲ್ಲಿ ಫ್ರೈ ಆಗ್ತಾ ಇರಲಿ. ಅಷ್ಟರೊಳಗೆ ನಾವು ಈಚೆ ಕಡೆ ಸ್ವಲ್ಪ ಕಡಲೆ ಫ್ರೈ ಮಾಡುವ, ನೆಲಗಡಲೆ. ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕಿದು. ಇದೆರಡು ರೆಡಿ ಆದರೆ ಮತ್ತೆ ಚರ್ಮುರಿ ನಾವು ಬೇಗ ಬೇಗ ಮಾಡಲಿಕ್ಕೆ ಆಗ್ತದೆ, ತುಂಬ ಹೊತ್ತೇನು ತಗೊಳ್ಳೋದಿಲ್ಲ. ಇದೇ ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗೋದು. ಫ್ರೆಶ್ ಫ್ರೆಶ್ ಆಗಿರೋದು ತಂದರೆ, ಹುರಿಯಕ್ಕಿ ತಂದರೆ ಹುರಿಬೇಕು ಅಂತೇಳಿಲ್ಲ. ಇದು ಸ್ವಲ್ಪ ಸಾಫ್ಟ್ ಆಗಿದೆ, ಹಾಗಾಗಿ ಒಂಚೂರು ಫ್ರೈ ಮಾಡುವ. ಸ್ವಲ್ಪ ಕ್ರಿಸ್ಪಿ ಆಯಿತು ನೋಡಿ, ಸೌಂಡ್ ಬರ್ತದೆ. ಇನ್ನು ಸ್ವಲ್ಪ ಕ್ರಿಸ್ಪಿ ಆಗಲಿ.
ಅದಕ್ಕೆ ಪದೇ ಪದೇ ಇದನ್ನು ಕೈಯಾಡಿಸ್ತಾ ಇರಿ ಇದಕ್ಕೆ. ಚರ್ಮುರಿ ಸ್ಪೆಷಲಿಸ್ಟ್ ಬಂದರು. ಇಪ್ಪಡಿ ಇಪ್ಪಡಿ ಮಲ್ಲೆಜ್ಜಿ ಅತ್ತಿಯ.
ನಾನು ನಾವು ಇದು ಮಂಗಳೂರಿಂದ ಬಂದದ್ದು ಇವ್ರೆ.
ಮಂಗಳೂರಿಂದ ಬಂದು.
ಸ್ಪೆಷಲ್ ಚರ್ಮುರಿ.
ಮಂಗಳೂರಿಂದ ಬಂದಂತೆ ಅವರ.
ಅದೇ ಹೀಗೆ ಬೆಚ್ಚ ಬೆಚ್ಚ ಮಾಡಿದ್ದು?
ಫ್ರೈ ಮಾಡೋದು ಬೇಡ, ಅದು ಫ್ರೈ ಮಾಡಿ ರೆಡಿ ಮಾಡಿ ಇಡುದು ನಾನು. ಇನ್ಯಾವುದಕ್ಕೂ ಬರುವುದಿಲ್ಲ ನಾನು ಮಾತ್ರ. ಇನ್ನು ನೀವೇ ಮಾಡಬೇಕು. ಒಂದಿಷ್ಟೇ, ಇದೆರಡು ಫ್ರೈ ಮಾಡಿ ಕೊಡ್ತೇನೆ, ಬಾಕಿದೆಲ್ಲ ನೀವೇ ಮಾಡಬೇಕು.
ಟೊಮೆಟೊ ಯಾರು ಮಾಡುದು?
ಅದೆಲ್ಲ ನೀವೇ ಮೂರು. ಯಾವಾಗಲೂ ನಾನೇ ಮಾಡಿ ಕೊಡುದೆಲ್ಲ ರೆಡಿ. ಇವತ್ತು ಹೆಸರೇ ಇಡ್ತೇನೆ ನಾನು ತಮ್ನೇಲಿಗೆ, ದೀಪಕ್ ನನ್ನ ಗಂಡ ನನ್ನ ಯಜಮಾನರು ಮಾಡಿದ ಚರ್ಮುರಿ ಅಂತೇಳಿ ತಮ್ನೇಲ್ ಬೇಡವಾ?
ನಿನ್ನ ಗಂಡನ ಚರ್ಮುರಿ ಅಂತೇಳಿ.
ಗಂಡನ ಚರ್ಮುರಿ ಅಂತೇಳಿ ಹಾಕಬೇಡುವ? ಹಾಗೆ ಹಾಕಬೇಕಿದ್ರೆ ನೀವೇ ಮಾಡಬೇಕೆಲ್ಲ ರೆಡಿ ಅಲ್ವಾ? ಹ್ಞೂ.
ನಿನ್ನ ಪಪ್ಪನ
ಆದ್ರೆ ಫ್ರೈ ಮಾಡಿದ್ದು.
ಪಪ್ಪನ ಹತ್ರ.
ನಿನ್ನ ಪಪ್ಪನ ಹತ್ರ ಹೇಳು ಮೂರ್ಲಿಕ್ಕೆ.
ಹ್ಞೂ, ಪಪ್ಪ ಯಾಕೆ ಮೂರ್ತಾರೆ? ಹ್ಞೂ, ಇದೊಂದು ತೆಗಿಯ ಅವಳದು. ಅಂತ ಬೇಗ ಬೋದು, ಯೂನಿಫಾರ್ಮ್ ಬರೋದಿತ್ತು ಬಲೆ, ಬೇಗ ಬೋಲೆ. ಏರೇ ಪೂರ ಚರ್ಮುರಿ ಬೋಡಕ್ಕಲು ಬೇಗ ಬೋಲೆ. ಯೂನಿಫಾರ್ಮ್ ತಣ್ಣೆ ಯೂನಿಫಾರ್ಮ್ ದೆತ್ತು ಬತ್ತೆ ರೆಡಿ ಅದು. ಹನಿ ಇರ್ಲ ಪೋಡು, ಯೂನಿಫಾರ್ಮ್ ಪೂರ ದೆತ್ತು ಬರೋಡು. ಹನಿ ಬೇಗ ಬೋದು, ಯೂನಿಫಾರ್ಮ್ ಪೂರ ದೆತ್ತದು ಬರೋಡು. ಚರ್ಮುರಿ ಬೋಡಂಡ ಲೇಟ್ ಮಂದಿನಕ್ಕೂ ಚರ್ಮುರಿ ಇಜ್ಜಿ. ಬುಕ್ಕ ಇನ್ಯ ಉಂಟು ಜಿಜಿಂದ ಬೆಚ್ಚಾಂಡು. ಹಾಂ, ತಿನ್ಲೆ. ಇದೇನುಂಡಾತ?
ಅತ್ತೆ ತುಯಿನಿ ಮಂಡೆ ಬೆಚ್ಚ ರಾಪುಣ ತುಯಿನಿ ಇದು ನಂಚೆನಿಂದ.
ರಾಪು ನುಂದು.
ನೋಡಿ ಇವ್ರೆ, ಹೀಗೆ ಬೆಚ್ಚ ಬೆಚ್ಚ ಆಗ್ಬೇಕು ಈಗ.
ಹ್ಞೂ.
ಕರ್ಕೂರ ಆಗಬೇಕು.
ಅಯ್ಯೋ.
ಹಾ.
ಎಲ್ಲ ಬೀಳಿಸಿ ಆಯ್ತಲ್ಲ, ಎಲ್ಲ ಹೆಕ್ಕಿ ಈಗ ಬೇಗ ಬೇಗ ಹೆಕ್ಕಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದು ಸ್ವಲ್ಪ ತಣ್ಣಗೆ ಆಗಬೇಕು. ಅಲ್ಲಿವರೆಗೆ ಇದು ಸ್ವಲ್ಪ ಕೆಳಗೆ ಇದು ಮಾಡಿಡುವ, ಇದನ್ನು ಚಪ್ಪೆ ಆಗಲಿಕ್ಕೆ ಬಿಡುವ. ಒಂದು ಯಾವತ್ತ ಫ್ರೈ ಆಯ್ನ ಕಡಲೆ. ಕ್ಯಾರೆಟನ್ನು ಚೆನ್ನಾಗಿ ಹೀಗೆ ಪೆರೆಸಬೇಕು.
ಹೀಗೆ ಮಾಡಬೇಕು, ಕಟ್ಟು ಹೀಗೆ ಮಾಡಬೇಕು. ಹೀಗೆ ಮಾಡಿದ್ರಲ್ಲಿ ಹೀಗೆ ರಟ್ಟಬೇಕು.
ಇದೇನು ಲೆತ್ತದುಂಡ ತಾನು?
ಅದು ಮಾಮೂಲು ಅದರಲ್ಲಿ ಬೀಳ್ತದೆ ಯಾವಾಗಲೂ ನಾನು ಕಟ್ ಮಾಡುವಾಗ. ಇವತ್ತು ಬೀಳಲಿಲ್ಲ, ತೊಂದರೆ ಇಲ್ಲ.
ಇವತ್ತು ಬೀಳಲಿಲ್ಲ, ವಿಡಿಯೋ ಮಾಡ್ತಾ ಇದ್ದೇನೆಲ್ಲ, ಹಾಗಾಗಿ ಅದು ಬೀಳಲಿಲ್ಲ. ಹ್ಞೂ, ಟೊಮೆಟೊ ಎಷ್ಟು? ಎರಡು ಸಾಕ?
ಅಮ್ಮ, ಅಮ್ಮ.
ನೋಡಿ ನೋಡಿ ನಮ್ಮ ಗೆಳೆಯರಿ.
ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಇದನ್ನು.
ಸಪೂರ ಮೂರಬೇಕು. ಚೆಕ್.
ಬಿಸತಿ ಸಾರು ಶಾರ್ಪ್ ಇಲ್ಲ.
<laughs> ನಿಮ್ಮದೇ ಅಂತ ಅಜ್ಜಿ ಶುಂಠಿ ಬೀಜ ಇದು ಇದು ಮುಟ್ಟುದಿಲ್ಲ ಮಾರ್ರೆ.
ಹೌದಾ?
ಇದಾ ಏನು ಬರ್ತದೆ ಇದು?
ಆಯಿತಾ?
ಹಾಂ, ಮತ್ತೆ.
ಹ್ಞೂ, ಸಾಕು. ಹ್ಞೂ, ಬೇಗ ಬೇಗ ಕಟ್ ಮಾಡಿ. ಈಗ ಟೊಮೆಟೊ ಎಲ್ಲ ಕಟ್ ಮಾಡಿ ಆಯಿತು. ಹೀಗೆ ಹಾಕೋದು. ನಾವು ಸ್ಲ್ಯಾಬಲ್ಲೇ ಕಟ್ ಮಾಡೋದು. ಇಲ್ಲೆಲ್ಲ ಚಂದ ಒರೆಸಿ ಎಲ್ಲ ಕಟ್ ಮಾಡೋದು.
ಇದನ್ನು ನೀನು ಮಾಡು.
ಮಾಡು ಮಾಡು.
ಕಣ್ಣುರಿ ಆಗ್ತದ.
ಕಣ್ಣೂರಿ ಆಗಲಿ, ಮಾಡು ಮಾಡು, ಮಾಡಿ ಮಾಡಿ.
ಅದು ಮನೆ ಬರ್ತಡೆ ದಿವಸ ಬರ್ತದೆ ಅಂತ ಬಿಟ್ಟದ್ದು.
ಎಂತ ಬರ್ತದೆ ಅಂತ?
ಬರ್ತಡೆ ಅಂತ ಬಿಟ್ಟದ್ದು.
ನೀರಲ್ಲಿ ಮೂಡಲಿಕ್ಕೆ.
ಮೂರ್ಸೋದು. ಹ್ಞೂ, ನಮ್ಮದು ಬಿರಿಯಾನಿದ್ದು ವ್ಲಾಗ್ ತುಂಬ ಎಲ್ಲರಿಗೆ ಸಹ ಇಷ್ಟ ಆಗಿದೆ. ವ್ಲಾಗನ್ನು ಎಲ್ಲರೂ ನೋಡಿದ್ದೀರಾ. ಹಾಗೆ.
ಬಿರಿಯಾನಿ ಇದು ನಿನ್ನ ಅಪ್ಪ ಮಾಡುದು ಬಿರಿಯಾನಿ.
ಬಿರಿಯಾನಿ ಮೊನ್ನೆ ನಾನೇ ಮಾಡಿದ್ದು. ಇವತ್ತು ಎಲ್ಲ ಕೆಳಗೆ ಇಂಚಿನ ಒಂದು ಯಾನೆ ಮಂದು ಏನಂದು ಇರೇನು ಪೊಕ್ಕಡೆಲೆ ಎತ್ತೀನಿ. ಯಾವಾಗಲೂ ನಾನೇ ಎಲ್ಲ ಕಟ್ ಮಾಡಿ ಕೊಡುವುದು, ಇವರು ಬರೇ ಮಿಕ್ಸ್ ಮಾಡುವುದಷ್ಟೇ ಯಾವಾಗಲೂ.
ನೋಡಿ, ಹೀಗೆ ಕಪ್ಪು ಉಂಟು, ಅದನ್ನು ಸ್ವಲ್ಪ ಬಿಳಿಪು ಮಾಡಬೇಕು.
ಚೆನ್ನಾಗಿ ತೊಳಿಬೇಕು.
ಚೆನ್ನಾಗಿ ತೊಳೆದು.
ತೊಳೆದು ಬಿಟ್ಟು ಕಟ್ ಮಾಡಬೇಕು.
ಹೀಗೆ ಮಾಡಿ.
ಸಣ್ಣ ಸಣ್ಣಕ್ಕೆ.
ಅಮ್ಮ.
ಇದೆಂತ ಬಂಗ ಉಂಟಾ?
ಬಂಗಲ್ಲ. ಇದನ್ನು ಸಣ್ಣಗೆ ಹೆಚ್ಚಬೇಕು. ಹೇಗೆ ಆಗ್ತದ ಈರುಳ್ಳಿ ಕಟ್ ಮಾಡುವಾಗ?
ನನಗೆ ಬೇಡ, ಈರುಳ್ಳಿ ಬೇಡ.
ಬೇಡ ಈರುಳ್ಳಿ. ಬಿರಿಯಾನಿ ಮಾಡು, ಬಿರಿಯಾನಿ ಮಾಡು ಅಂತೇಳಿ ಗೊಬ್ಬೆ ಹಾಕ್ತೀರಲ್ಲ, ಒಂದು ಈರುಳ್ಳಿ ಕಟ್ ಮಾಡಲಿಕ್ಕೆ ಇಷ್ಟು ಕಷ್ಟ ಆಗ್ತದಲ್ಲ.
ನನಗೆ
ಅದು ಇದು ಸ್ವಲ್ಪ ಖಾರದ ಈರುಳ್ಳಿ ಮಾರ್ರೆ.
ಹ್ಞೂ, ಎಲ್ಲ ಖಾರನೇ ನೀರುಳ್ಳಿ.
ಮುಗಲೆಲ್ಲ ಬಂತು.
<laughs> ಮೂಗಲಿ ಬಂದದನ್ನು ಹಾಕಬೇಡಿ ಇನ್ನು.
ಎಮ್ಮೆ.
ಉಪ್ಪು ಉಪ್ಪಾಗ್ಬೋದು.
ಅದು ಅರ್ಧ ಮಾಡು ಮಾರೈತಿ.
ನೀರುಳ್ಳಿ ಕಟ್ ಮಾಡ್ಲಿಕ್ಕೆ ಹೋಗಿ ಮುಖವೇ ಚೇಂಜ್ ಆಗಿ ಹೋಗಿದೆ ನನ್ನ ಗಂಡದ್ದು. ದೇ ಯಾಕೆ ಕಟ್ ಮಾಡ್ತಾ ನಾನು?
ಈಗ ಅಮ್ಮ ಕಟ್ ಮಾಡ್ತಿದ್ದಾರೆ.
ಅರ್ಧದಲ್ಲೇ ಬಿಟ್ಟು ಹೋದ್ರು, ಕಣ್ಣು ಉರಿತದೆ ಅಂತ ಹೇಳ್ಕೊಂಡು.
ನೋಡಿ, ಫಾಸ್ಟ್ ಫಾಸ್ಟ್ ಕಟ್ ಮಾಡಬೇಕು, ಆಗ ಕಣ್ಣು ಉರಿಯುವುದಿಲ್ಲ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಡ್ಬೇಕು.
ಇದು ಸಹ ಅಪ್ಪಣೆ ಮಾಡ್ತಿರುದು.
ಇದು ಅಪ್ಪ ಅಲ್ಲ, ಇದಮ್ಮ ಮಾಡುದು.
ನಿಮ್ಮನ್ನು ಉಂಟಲ್ಲ ಈಗ.
ಅದು ನನಗೆ ಸ್ವಲ್ಪ ಸುಸ್ತಾಯಿತು. ಹಾಗೆ ನನ್ನ ಒಂದು ಪ್ರೀತಿಯ ಮಗಳು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾಳೆ. ನೋಡಿ, ಪರ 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 ಅಂತ ಪೆರೆಸ್ತಾ ಇದ್ದಾಳೆ. ಕ್ಯಾರೆಟ್ ಎಲ್ಲ ಭಾರಿ ಚೆಂದಾಗಿದೆ.
ಈಗ ಅವರು ಎಂತೆಲ್ಲ ಮಾಡ್ತಾ ಇದ್ದಾರೆ, ಆದ್ರೆ ಕೂಡ ಇವತ್ತು ನನ್ನ ಅಪ್ಪನೇ ಕೆಲಸ ಮಾಡಿ.
ಎಂತ ಹೇಳು?
ಅಲ್ಲ, ಅವಳದು ಮತ್ತೆ ಅವಳ ಅಪ್ಪನ ಓವರಾಗ್ಲಿಲ್ಲ ಸ್ವಲ್ಪ ಅಂತ. ಎಲ್ಲ ಅವಳ ಅಪ್ಪನೇ ಮಾಡಿದ ಹಾಗೆ ಮಾಡ್ತಾಳೆ.
ಹೌದಾ?
ಕುಕ್ಕು ಕುಕ್ಕು ಕಾಕಾ ಕಾಕಾ.
ಬನ್ನಿ, ಹಾಂ.
ಕುಕ್ಕು ಕುಕ್ಕು ಕಾಕಾ ಕಾಕಾ ಕಳವಚ್ಚಿ, ಕುಕ್ಕು ಕುಕ್ಕು ಕಾಕಾ ಕಾಕಾ ಕಳವಚ್ಚಿ.
ಇದಕ್ಕೆ ಮೇಯ್ನ್ ಆಗಿ ಬೇಕಿರುವುದು ಮಾವಿನ ಕಾಯಿ. ಇದು ತೋತಾಪುರಿ. ಇದು ಹಾಕಿದ್ರೆ ಭಾರಿ ಚಂದ ಆಗ್ತದೆ. ಇದಿಲ್ಲದಿದ್ರೆ ಲಿಂಬೆ ಹಣ್ಣು ಹಾಕ್ಲಿಕ್ಕೆ ಆಗ್ತದೆ. ಆದರೆ ಇದಿತ್ತು ಅಲ್ಲಿ ಶಾಪಲ್ಲಿ, ಹಾಗೆ ನಾನು ಇಟ್ಕೊಂಡು ಬಂದದ್ದು. ಇದಕ್ಕೀಗ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ ಪುಡಿ ಹಾಕುದು. ಸ್ವಲ್ಪ ಸ್ಟೈಲ್ ಮಾಡಿ ಹಾಕ್ತಾ ಇದ್ದಾರೆ.
ಹೀಗೆ ಬೇಕಾದಷ್ಟು ಹೀಗೆ ಶುದ್ಧವಾದ ಯಾವುದು ಯಾವುದು ಒಂದು ತಗೊಳ್ಳಿ.
ಉಪ್ಪು ಹಾಕಿ, ಪುಡಿ ಪುಡಿ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಎಷ್ಟು ಬೇಕಷ್ಟು. ಈಗ ಇದನ್ನು ಎಂತ ಮಿಕ್ಸ್ ಮಾಡಬೇಕಾ?
ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಹೀಗೆ ಎಣ್ಣೆಯನ್ನು
ತೆಂಗಿನೆಣ್ಣೆ ಸ್ವಲ್ಪ ಹಾಕಬೇಕು.
ಗಳ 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 ಅಂತ ಹಾಕಬೇಕು. ಅದೇ ಕಟ್ಟು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. She sound ಮಾಡಬೇಕು ಅಂತ ಹೇಳಿಲ್ಲ, ಇವರು ಸುಮ್ಮನೆ.
ಗೊತ್ತಾಗುತ್ತೆ.
ಇವರು ಸುಮ್ಮನೆ.
ಓ ಸೌಂಡ್.
ಈಗ ಹುರಿದಿಟ್ಟಂತ ನೆಲಗಡಲೆ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಇದಿಷ್ಟೇ ಕೂಡ ತಿನ್ನಲಿಕ್ಕೆ ಆಗ್ತದೆ. ಉಪ್ಪೆಲ್ಲ ಸ್ವಲ್ಪ ಕಮ್ಮಿ ಹಾಕಿದರೆ ತುಂಬಾ ಟೇಸ್ಟಿ ಆಗ್ತದೆ. ಛೇ.
ಟೇಸ್ಟ್ ನೋಡಿ.
ಈ ಊರ ಚರ್ಮುರಿಯ ಸೌಂಡಲ್ಲಿ ಮನೆ ಪಕ್ಕದವರು ಸಹ ಬರ್ತಾರಂತ ಆಗಿದೆ ನನಗೆ.
ಟೇಸ್ಟ್ ನೋಡಿ, ಟೇಸ್ಟ್. ಹಾಂ, ಬೇಗ ನೋಡು.
ಹ್ಞೂ, ಸೂಪರ್.
ಖಡಕ್ ಆಗಿದೆ.
ಹ್ಞೂ.
ಇಲ್ಲ, ನಾನು ಸ್ವಲ್ಪ ನೋಡ್ತೇನೆ. ತೋರಿಸ್ಬೇಡ, ಸೈತು ಗೊತ್ತವೆ. ನಾನು ಹಾಗೆ ಹಾಕುವಂತಿದ್ದೆ.
ಹೇಗುಂಟು? ಹುಳಿ ಸ್ವಲ್ಪ ಬೇಕಂತ ಆಗ್ತದೆ ನನಗೆ. ಮಾವಿನಕಾಯಿ ಸ್ವಲ್ಪ ಬೇಕಾ ಅಂತ.
ಹುಳಿ ನಿಂಬೆಳ್ಳಿ ಇಲ್ಲ.
ನಿಂಬೆಹಳ್ಳಿ ಉಂಟು.
ಕಾಸ್ಟ್ಲಿ ಆಗಿದೆ.
ಆಯಿತು, ನುರುವಕ್ಕೆ ಹಾಕಿ.
ಅಲ್ಲ, ಮಸಾಲೆ ಸ್ವಲ್ಪ ತೆಗ್ದಿರುವ, ಇಲ್ಲಾಂದ್ರೆ ಒಮ್ಮೆ ಹಾಕಿದರೆ ಅದು ನೈಕ್ ಆಗ್ತದೆ.
ಅದಕ್ಕೆ ಹಾಕಿ, ಕಡಲೆ ಇದು ಮಾಡಿದ್ದಕ್ಕೆ. ಇನ್ನು ಅದಕ್ಕೆ ಒಂದು ಇನ್ನೊಂದು ಪಾತ್ರೆ ತೆಗೆಯುವುದು ಬೇಡ, ಸಾಕು.
ಇಲ್ಲ ಇವ್ರೆ.
ಎಂತ ಇದು?
ಇದು ಸುಶಾನಿಗೆ ಈಗ ಮಾಡಿ ಕೊಡ್ತೇನೆ ಫಸ್ಟಿಗೆ.
ಇಬಿ ಒಮ್ಮೆಲೆ ಮಾಡಿ ಕೊಡುದು ಬಿಟ್ಟು.
ನಾಳೆ ಗೊತ್ತಾಗುತ್ತಲ್ಲ.
ತುಪ್ಪ ಕುಕ್ಕುಗಟ್ಟಿಗೆ ತುಪ್ಪ ಹಾಕುದು.
ಹ್ಞೂ ಹ್ಞೂ ಎಂಚುಂಡನಿ ಹನಿ? ಅಯ್ಯೋ, ಅವು ತುರಿದು ಬರ್ತೀನಿ. ಆ ತಿಕ್ಕುಜಿ, ಅವ ಆತೆ ತಿಕ್ಕುನು.
ಅಮ್ಮ ಕೂಡ.
ಅವ ಐತೊಟ್ಟಿಗೆ ಉಂಡಲೆ ತುರಿನತೆ. ಅಂಡ ಚರ್ಮುರಿ ತಿನ್ನುದು ನೋಡಿ, ಅಷ್ಟಿಷ್ಟ ಅವರಿಗೆ. ಒಂದು ಪಾತ್ರೆಯಲ್ಲೇ ತಿನ್ನುದು.
ಚಾರ್ಮುರಿ, ಚಾರ್ಮುರಿ, ಚಾರ್ಮುರಿ.
ಹ್ಞೂ, ಸಾಕು ಚರ್ಮುರಿ. ನಾವು ಈ ಸಲ ಜಾತ್ರೆಗೆ ಒಂದು ಅಂಗಡಿ ಇಡಬೇಕು ಅಂತ ಹೇಳಿದ್ದೇವೆ ಜನವರಿಯಲ್ಲಿ, ನಮ್ಮ ಚೆನ್ನಕೇಶವ ದೇವಸ್ಥಾನದ್ದು ಜಾತ್ರೆಗೆ. ನನ್ನ ಗಂಡ ಶೆಫ್ ನಮ್ಮದು ಚರ್ಮುರಿಗೆ.
ಇದೆಂತ ಎಲ್ಲಿ ಕಟ್ ಮಾಡಿದ್ದು?
ಅದು ನೀವೇ ಕಟ್ ಮಾಡಿ.
ನಾನು ಸಣ್ಣ ಮುರಿದೇನೆ.
ಹೌದೌದು, ಸ್ವಲ್ಪ ಆಚೆ ಹೋಗಿ, ನನಗೆ ಜಾಗ ಇಲ್ಲ ಕುತ್ಕೊಳ್ಳಿಕ್ಕೆ.
ಅಮ್ಮ ಅಮ್ಮ, ಎಂಕಿಗಿಲ್ಲ.
ನಾನು ಸ್ವಲ್ಪ ಅದರ ಮೇಲೆ ಮಾವಿನಕಾಯಿ ಜಾಸ್ತಿ ಹಾಕೊಂಡೆ, ಚಂದ ಆಗ್ತದೆ ಹರಿಕೆ.
ಏತ್ ಶೋಕದ ಪೂರ ಕೊರ್ಪೆರ್ತುಲ್ಲ.
ಅವಳ ಫ್ರೆಂಡ್ ಕೊಟ್ಟದಂತೆ ಅವಳಿಗೆ ರಕ್ಷಾಬಂಧನ.
ಅದು ಮುಗ್ದು ಮುಗ್ದಾಯ್ತು.
ತುಂಬ ಚಂದ ಆಗ್ತದೆ ಚರ್ಮುರಿ, ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ.
ಇದನ್ನು ಹಾಕಿ ಅಪ್ಪ.
ಅದು ಮಾತ್ರ ಬೇಗ ತಿನ್ನಬೇಕು, ಇಲ್ಲದಿದ್ರೆ ಅದು ಸಾಫ್ಟ್ ಆಗ್ತದೆ.
ನೈಕ್ ಆಗ್ತದೆ.
ನಾವು ಕೂಡ ತಿಂದು ಮುಗಿಸ್ತೇವೆ.
ಯಾಕೆ ಅಪ್ಪ ನಿಮಗೆ?
ಕಿಟ್ರೆ ಸೂಪರ್ ಆಗ್ತದೆ.
ಎಲ್ರಿಗೂ ಸಹ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ.
ಅದು ನೀವು ತಗೊಳ್ಳಿ.
Thanks for watching. Bye ಮಕ್ಕಳೇ.
Bye. ನಾಳೆ ಸಿಗೋಣ, ನೆಕ್ಸ್ಟ್ ವೀಕ್ ಸಿಗೋಣ.